ಮಾತುಗಳನ್ನಾಡಿ ಅದಕ್ಕೆ ಯಾಕೆ ಘಾಸಿಗೊಳಿಸ್ತಾ ಇದೀಯಾ?
ಸಾಕು ಮಾಡಿ ನಿನ್ನ ಆಕ್ರಂದನ. ನಿನ್ನ ಈ ಕೃತಕವಾದ ಮಾತುಗಳಿಗೆ ನನ್ನ ಉದರದಲ್ಲಿ ಹೊತ್ತಿ ಉರಿಯುತ್ತಿರುವ ಅಗ್ನಿ ಯಾರಲಾರದು. ನೀತಿ ತಪ್ಪಿದ ಹೆಣ್ಣು ನೀನು.
ಗೋಪಿ! ಏ, ನಾನೊಬ್ಳು ಸಾತ್ವಿಕಳು ಕಣೋ.
ಹ್ಮ್. ಸಾತ್ವಿಕಳೆಂದು ಜಂಬ ಕೊಚ್ಚಿಕೊಳ್ಳಲು ನಾಚಿಕೆ ಆಗುವುದಿಲ್ಲವೇ? ಕಾಶ್ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹರಡಿರುವ ಭರತ ಖಂಡದ ಅಖಂಡ ಜನ್ಮೋತ್ಸವದಲ್ಲಿ ಯಾವ ಹೆಣ್ಣೇ ಆಗಲಿ ತನ್ನ ಗಂಡನಿಗೆ ಬೇಕಾಗಿ ಸದಾ ಅವನ ಸೇವೆಯಲ್ಲಿ ನಿರತಳಾಗಿ ತನ್ನ ಗಂಡನ ಪಾದವೇ ಪವಿತ್ರ ಪಾದವೇ ಪೂಜೆ ಎಂದರಿತು ಅವನ ಪಾದ ಕಮಲಗಳಲ್ಲಿಯೇ ಪಾವನಾತ್ಮ ಎಂದರಿತವಳೇ ನಿಜವಾದ ಹೆಣ್ಣು. ಆದರೆ ನೀನು
ಏ ಗೋಪಿ, ಅವನಿವರ ಮಾತು ಕೇಳಿ ತನ್ನ ತಾಯಿ ಬಗ್ಗೆ, ತನ್ನ ತಾಯಿ ಶೀಲದ ಬಗ್ಗೆ ಸಂಶಯ ಪಡ್ತಾ ಇದೆಯೇನೋ? ಏ ಗೋಪಿ, ನಿನ್ ತಾಯಿ ಒಂದು ಪವಿತ್ರವಾದ ಹೆಣ್ಣು ಕಣೋ, ಪವಿತ್ರವಾದ ಹೆಣ್ಣು.
ಹೇಯವಾದ ನಡತೆಯಲ್ಲಿ ದೇಶಿ ಜೀವನ ಸಾಗಿಸಿದ ಹೆಣ್ಣು ಹೆಣ್ಣಲ್ಲ, ಅವಳು ವೈಮಾನಿ, ಕಲಂಕಿಣಿ, ಜಾರಿಣಿ.
ಗೋಪಿ!
ಕಂಡ ಕಂಡ ಕಾಮುಕರೊಂದಿಗೆ ಕಾಮ ಕ್ರೀಡೆಯಲ್ಲಿ ಕೂಡಿ ದುಶ್ಚಟಗಳನ್ನೇ ಮೈಮಾಡಿಕೊಂಡು ಕುಡುಕರ ಕಟುಕರ ಮನೆ ಮುರುಕ ಮುಟ್ಟಾಳರ ಪಶುವಿನ ಪುರುಷೋತ್ವಕ್ಕೆ ದೇಹ ನೀಡಿದ ಅಪವಿತ್ರ ಹೆಣ್ಣು ಪವಿತ್ರ ಹೆಣ್ಣಾಗಬಲ್ಲಳೆ? ಕಾಮೋನ್ಮುತರಿಗೆಲ್ಲ ಕೈ ನೀಡಿ ಕಾಮಭೋಗ ವಿಲಾಸದಲ್ಲಿ ಮೈಮರೆತ ನೀನು ಕರತಿಯೇ? ಛೀ! ನಿನ್ನ ಈ ಹೊಲಸು ಗರ್ಭದಲ್ಲಿ ಈ ಪಿಂಡಾಂಡ ಬೆಳೆಯುತ್ತಿರುವಾಗಲೇ ನನ್ನ ಗರ್ಭಪಾತವಾದರೂ ಆಗಬರದಿತ್ತೆ. ಕೊನೆಗೆ ನಿನ್ನ ಜಾರ ಗರ್ಭದಿಂದ ಬಾಹ್ಯ ಪ್ರಪಂಚಕ್ಕೆ ಬಂದಾಗಲಾದರೂ ನನ್ನ ಕತ್ತನ್ನಾದರೂ ಸಿಕ್ಕಿಕೊಂಡಿದ್ದರೆ ಜಾರಿಣಿಯ ಮಗನಿಂದ ಅಪವಾದ ನನಗೇನು ತಿಳಿಯಲಿಲ್ಲ.
ಏ! ಚಾಂಡಾಲ!
ಅವ ಹೋಗ್ಬಿಡ್ರಿ ಅವ. ಏ ಯಪ್ಪ, ಇಣ್ಸಿ ಮೂಗನವನೇ, ನಾ ಬಾಳ ಚಲೋ ಅಂತ ಮಾಡಿದ್ದೇನಾ? ಏನ್ ಆಯಪ್ಪ ನೀನು? ಅವ ನಿಮ್ಮ ಅವ್ವರ್ದ ಏನ್ ತಪ್ಪಾಯ್ತು ಅಯ್ಯಪ್ಪ? ಶಿಕ್ಷಕಂಗ್ ಮಾತಾಡ್ತಿ ಆ? ಏನು ದೇವತಿದ್ದ ಗಾಳಿ ತಾಯಿ ಯಪ್ಪ, ಈ ತಾಯಿ ಇದ್ದ ಹೊತ್ತೊಡತನ ನಡೆದ ಒಟ್ಟು. ಏನ್ ನೀನು ಈಗ ಹೊತ್ತೊಡದ ಬಂದ್ ಹ್ಯಾಂಗ ಮಾತಾಡ್ತು ಅಮರ ನೀ? ಏನು ಈ ದಣ್ಯ ನೀವು ದೇವರಾಣಿ ಮಾಡಿ ಹೇಳ್ತೀನಿ ಅಪ್ಪ, ಈ ತಾಯಿದ ಏನು ದೋಷ ಇಲ್ಲ.
ಅಯ್ಯೋ ಬಯಸಿದ್ದೇರಿ ನೋಡಿ, ಈ ರೀತಿ ಎಲ್ಲ ಮಾತಾಡ್ಬೇಡಿ ನೋಡಮ್ಮವ್ರೆ, ಈ ರೀತಿ ಕಣ್ಣೀರ್ ಹಾಕ್ಬೇಡಿ, ಸ್ವಲ್ಪ ಸಮಾಧಾನ ತಂದ್ಕೊಳ್ಳಿ.
ಗೋಪಿ, ಗೋಪಿ, ನಿನ್ನ ತಾಯಿ ಜಾರಿಣಿ ಅಂತ ಯಾರೋ ಹೇಳಿದ್ದು?
ಯಾರೇ ಕೇಳಬೇಕು? ನಿನ್ನ ಮಾವ ಶ್ರೀರಂಗರಾಯ ಮತ್ತು ಅವನ ಆತ್ಮೀಯನಾದ ಆ ಸುರೇಂದ್ರನ ಹೇಳಿದರಮ್ಮ ನಿನ್ನ ಈ ಗರತಿ ತತ್ವದ ರೀತಿ ನೀತಿಗಳನ್ನು.
ಗೋಪಿ, ಸುರೇಂದ್ರನ ನನ್ನ ಈ ಪರಿಸ್ಥಿತಿಗೆ ಕಾರಣ ಆ ಸುರೇಂದ್ರ ಕಣ, ಆ ಸುರೇಂದ್ರ. ಈ ಮಗು, ಈ ವಿಷಯ ನಿನಗೆ ಗೊತ್ತಿಲ್ಲ, ಈ ರಹಸ್ಯ ನಿನಗೆ ಗೊತ್ತಿಲ್ಲ ಕಂದ.